ಅದೇ ಫೋಟೋಗ್ರಫಿ ಯಾವ ಥರ ಶುರು ಮಾಡಿದ್ರಿ ಅಂತ?
ಸಾಧಾರಣ 30 ವರ್ಷ ಆಯ್ತು ಫೋಟೋಗ್ರಫಿ ಸ್ಟಾರ್ಟ್ ಮಾಡಿ.
ಹ್ಮ್ ಹ್ಮ್. ಅಂದ್ರೆ ಸ್ಟಾರ್ಟಿಂದಲೇ ಇದೇ ವೃತ್ತಿ ಮಾಡ್ತಾ ಇದ್ರಿ?
ಹೌದೌದು, ನಾವು ಮೊದಲಿಂದಲೇ ಇದೇ ವೃತ್ತಿ ಮಾಡ್ತಿದ್ದದ್ದು.
ಹ್ಮ್ ಹ್ಮ್
ಮತ್ತೆ ನಂದು ಎಜುಕೇಶನ್ ಬಗ್ಗೆ ಹೇಳುದಾದ್ರೆ PUC ಮಾಡಿ ಡ್ರಾಯಿಂಗ್ ಟೀಚರ್ ಟ್ರೈನಿಂಗ್ ಮಾಡಿದ್ದೇನೆ ಉಡುಪಿಯಲ್ಲಿ.
ಹ್ಮ್ ಹ್ಮ್
ಹಾಗೆ ಚಿತ್ರಕಲೆ ಬಗ್ಗೆ ಸ್ವಲ್ಪ ಅಭಿಪ್ರಾಯ ಇತ್ತು ಮೊದಲು, ಅದೀಗ ಸ್ವಲ್ಪ ಕಮ್ಮಿಯಾಗಿ ಆಮೇಲೆ ಫೋಟೋಗ್ರಫಿ ಸ್ಟುಡಿಯೋ ಸ್ಟಾರ್ಟ್ ಮಾಡಿದೆ.
ಹ್ಮ್. ಮತ್ತೆ ಈಗ ಇದು ಆ ಕಡೆ ಯಾಕೆ ಹೋಗಿಲ್ಲ ಚಿತ್ರಕಲೆ ಬಗ್ಗೆ?
ಇಲ್ಲ, ಆ ಕಡೆ ಸ್ವಲ್ಪ ಒಂದೆರಡು ವರ್ಷ ವರ್ಕ್ ಮಾಡಿದೆ ಚಿತ್ರಕಲೆ ಇದ್ರಲ್ಲಿ, ಆಮೇಲೆ ಅದು ಬಿಟ್ಟು ಬಿಟ್ಟೆ.
ಹ್ಮ್ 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 ಹ್ಮ್. ಫೋಟೋಗ್ರಫಿ ಬಂದ್ರಿ.
ಫೋಟೋಗ್ರಫಿ ಅಂದ್ರೆ ಡಿಜಿಟಲ್ ಯುಗ ಬಂತಲ್ಲ, ಹಾಗೆ ಅದು ಕಮ್ಮಿ ಮಾಡಿದೆ ನಾನು.
ಅಲ್ಲಿವರೆಗೆ ಮಾಡ್ತಾ ಇದ್ರಾ?
ಅಂದ್ರೆ ಸ್ವಲ್ಪ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್.
ಹಾಗೆ ಈ ಶಾಲೆಯ ಗೋಡೆಗಳಲ್ಲೆಲ್ಲ ಚಿತ್ರಗಳನ್ನ ಬಿಡಿಸಿದ್ದೇನೆ.
ನೀವು ಸುಳ್ಯದಲ್ಲೆಲ್ಲ ಮಾಡಿದ್ದೀರಾ?
ಹಾ, ಹೌದೌದು.
ಹ್ಮ್ ಹ್ಮ್ ಹ್ಮ್. ಈಗಿಲ್ಲ.
ಹಾಗೆ ಆಮೇಲೆ ಅದೇ ಫೋಟೋಗ್ರಫಿ ಇದೆಲ್ಲ ಬಂತಲ್ಲ, ಈಗ ಈ ಬರೆಯುವ ಇದು ಬರವಣಿಗೆ ಚಿತ್ರಕಲೆ ಎಲ್ಲ ಕಮ್ಮಿ ಆಯ್ತು.
ಹ್ಮ್, ಅದೇ ಅದೇ ಅದೇ.
ಹಾಗೆ ಸ್ವಲ್ಪ ವರ್ಕ್ ಲೋಡ್ ಕಮ್ಮಿ ಆಯ್ತು ಅಂತ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದೆ.
ಹ್ಮ್ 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 ಹ್ಮ್.
ಹಾಗೆ.
ಚಿತ್ರಕಲೆ ಇದೆ, ಬಟ್ ಎರಡೆರಡು ಒಟ್ಟಿಗೆ ತಗೊಂಡು ಹೋಗೋದು ಕಷ್ಟನೇ ಅಲ್ಲ?
ಹಾ, ಹೌದೌದೌದು.
ಹ್ಮ್. ಹೆಂಗಿದೆ ಫೋಟೋಗ್ರಫಿ ಇವಾಗ?
ಹಾ, ಪರವಾಗಿಲ್ಲ, ಈಗ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಾ ಇದೆ.
ಹ್ಮ್ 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 ಹ್ಮ್. ಏನೆಲ್ಲ ಫೆಸಿಲಿಟಿ ಇದೆ ನಿಮ್ಮ ಸ್ಟುಡಿಯೋದಲ್ಲಿ?
ಹಾಗೆ ನಮ್ದ್ರಲ್ಲಿ ನಮ್ದು ಫೋಟೋ ತೆಗಿತೇವೆ, ಫೋಟೋ ಆಲ್ಬಮ್ ಮಾಡ್ತೇವೆ, ಮದುವೆಗಳದ್ದು ಕಾರ್ಯಕ್ರಮಗಳದ್ದೆಲ್ಲ.
ಹ್ಮ್ ಹ್ಮ್
ಮತ್ತೆ ಸ್ಟುಡಿಯೋ ಇದೆ, ಸ್ಟುಡಿಯೋದಲ್ಲಿ ಪಾಸ್ಪೋರ್ಟ್ ಸೈಜ್ ಅದು ಇದೆಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ದೇವೆ.
ಹ್ಮ್. ಅಂದರೆ ಬೇಗ ತೆಗೆದು ಕೊಡ್ತೀರಾ ಒಂದು 5-10 ನಿಮಿಷ?
ಹಾ, ತಕ್ಷಣ ಫೋಟೋ ಸೌಲಭ್ಯ ಇದೆ ನಮ್ಮಲ್ಲಿ.
ಹ್ಮ್. ಅಂದರೆ ಅರ್ಜೆಂಟ್ ಬಂದವರಿಗೆ ಕೂಡ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ಕೂಡಲೇ ಕೊಡ್ತೇವೆ.
ಹ್ಮ್ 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 ಹ್ಮ್
ಹಾಗೆ ಅದರಲ್ಲಿ ಮತ್ತೆ ಪುನಃ ಜೆರಾಕ್ಸ್, ಕಲರ್ ಜೆರಾಕ್ಸ್ ಅದು ಇದೆಲ್ಲ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಿಡಿಯೋ ಕವರೇಜ್ ಇದೆ, ವಿಡಿಯೋ ಕವರೇಜ್ ಮಾಡ್ತೇವೆ ಮದುವೆ ಫಂಕ್ಷನ್ಗಳದ್ದೆಲ್ಲ.
ಹ್ಮ್ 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 ಹ್ಮ್. ಈಗ ಈಗ ಮಳೆಗಾಲ ಆದರೆ ಮಳೆಗಾಲ ಏನು ಮಾಡ್ತೀರಾ?
ಹಾಗೆ ಮಳೆಗಾಲದಲ್ಲಿ ನಮಗೆ ಮಳೆ ಬೇಸಿಗೆಲ್ಲ ಒಂದೇ ತರ ಇದು ಬಿಸ್ನೆಸ್ ಇರುತ್ತೆ.
ಹೌದಾ? ಅಲ್ಲ, ಈಗ ಮದುವೆಗಳೆಲ್ಲ ಕಡಿಮೆ ಅಲ್ಲ?
ಹಾ, ಮಳೆ ಮದುವೆಗಳು ಇರುತ್ತೆ, ಮದುವೆಗಳು ಇರುತ್ತೆ, ಇರದೆ ಏನಿಲ್ಲ, ಇರುತ್ತೆ.
ಹ್ಮ್
ಕಡಿಮೆ ಅಂತ ಸ್ವಲ್ಪ ಕಡಿಮೆ ಆಗುತ್ತೆ. ಅಷ್ಟೊತ್ತಿಗೆ ನಮಗೆ ಬೇರೆ ಇದು ಸ್ಟುಡಿಯೋ ವರ್ಕ್ ಸಿಗುತ್ತೆ, ಸ್ಟುಡಿಯೋದಲ್ಲೇ ವರ್ಕ್ ಸಿಗುತ್ತೆ.
ಹ್ಮ್ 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 ಹ್ಮ್.
ಮತ್ತೆ ಆಲ್ಬಮ್ ಅದು ಇದೆಲ್ಲ ಕ್ರಿಯೇಷನ್ ವರ್ಕ್ ಎಲ್ಲ ನಾವೇ ಮಾಡುದು.
ಹಾಂ.
ಎಡಿಟಿಂಗ್, ಆಲ್ಬಮ್ ವರ್ಕ್, ಆಮೇಲೆ ವಿಡಿಯೋ ಎಡಿಟಿಂಗ್ ಎಲ್ಲ ನಾವೇ ಮಾಡಿಕೊಡುದು.
ಓ, ಕರೆಕ್ಟ್. ಅಂದರೆ ಬೇರೆ ಕಡೆ
ಹಾಗೆ ಅದರ ವರ್ಕ್ ಇರುತ್ತೆ ನಮಗೆ, ಅದು ಕೊಡ್ಲಿಕ್ಕೆ ಇರುತ್ತೆ.
ಹಾಂ, ಅದೇ ಬೇರೆ ಕಡೆ ಕಳಿಸಲ್ಲ ನೀವು?
ಬೇರೆ ಕಡೆ ಗಳಿಸೋದಿಲ್ಲ.
ಹ್ಮ್
ಪ್ರಿಂಟಿಂಗ್ ಒಂದು ಆಲ್ಬಮ್ ಪ್ರಿಂಟಿಂಗ್ ಮಾತ್ರ ಬೇರೆ ಕಡೆ ಗಳಿಸೋದು.
ಹ್ಮ್ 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 ಹ್ಮ್.
ಹಾಗೆ.
ಹಾಗಾಗಿ ವರ್ಕ್ ಇರುತ್ತೆ, ಶೂಟಿಂಗ್ ಮಾಡಿ ತಂದದನ್ನು ಇಲ್ಲಿ ವರ್ಕ್ ಮಾಡಬೇಕಲ್ಲ.
ಹಾ, ಹೌದು ಹೌದು, ಅದಿರುತ್ತೆ.
ಹ್ಮ್, ಅದೇ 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 ಅದೇ.
ಮತ್ತೆ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಶಾಲೆ ಮಕ್ಕಳು ಅವರು ಇವರು ಅಂತೇಳಿ ಪಾಸ್ಪೋರ್ಟ್ ಸೈಜ್ ಅದು ಇದೆಲ್ಲ ಫೋಟೋಸ್ ಇರುತ್ತೆ.
ಕರೆಕ್ಟ್. ಈಗ ಶಾಲೆ ಓಪನ್ ಅಲ್ವಾ? ಅದು ಈಗ ಶಾಲೆ ಓಪನ್.
ಹ್ಮ್, ಹೌದೌದು.
ನಿಮ್ದೆಲ್ಲಿ ಜೂನಿಯರ್ ಕಾಲೇಜ್ ಅಲ್ವಾ?
ನಮ್ದು ಸುಳ್ಯದಲ್ಲಿ ಸ್ಟುಡಿಯೋ ಇರೋದು, ಸುಳ್ಯ, ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯದಲ್ಲಿ, Sullia junior college road ಅಲ್ಲಿ ಬರುತ್ತೆ.
ಸುಳ್ಯದಲ್ಲಿ. ಹಾಂ, ಅದೇ junior college. ಹ್ಮ್, Master studio.
Master studio photography studio ಅಂತ ಹೇಳಿ ಹೆಸರು.
ಹ್ಮ್ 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 ಹ್ಮ್. ಹಾಂ, ಅದೇ.
ಹಾಗೆ ಹಾಗೆ ನಾವು ಮಾಸ್ಟರ್ ಕ್ರಿಯೇಷನ್ಸ್ ಅಂತ ಹೇಳಿ ಒಂದು ಪೇಜ್ ಮಾಡಿದ್ದೇವೆ ಫೇಸ್ಬುಕ್ ಅಲ್ಲಿ.
ಹ್ಮ್. ಅದೇ ನೋಡ್ತಾ ಇರ್ತೀನಲ್ಲ, ಅದಕ್ಕೆ ನಿಮ್ಮನ್ನು ಒಮ್ಮೆ ಮಾತಾಡ್ಸೋಣ ಅಂತ. ಹ್ಮ್.
ಅದರಲ್ಲಿ ನಾವು ಸಿಂಗಿಂಗ್ ಲೈವ್ ಕೊಡ್ತೇವೆ ಆ ಪೇಜ್ ಅಲ್ಲಿ.
ಇದು ಈ ಒಂದು ಪ್ರೋಗ್ರಾಮ್ ಹೆಂಗೆ ಸ್ಟಾರ್ಟ್ ಆಯಿತು?
ಇದೀಗ ಒಂದು 2 ವರ್ಷ ಆಯ್ತು ಇದು ಪ್ರಾರಂಭ ಆಗಿ.
ಅದೇ ಯಾವ ಥರ ನೀವು ಹೆಂಗೆ ಶುರು ಮಾಡಬೇಕು ಅಂತ ಹೆಂಗೆ ಆ ಯೋಚನೆ ಆಯಿತು?
ಅದು ಹೇಗೆ ಅಂದ್ರೆ ಅದೊಂದು ಏನೋ ಒಂದು ಅಭಿಪ್ರಾಯ ಬಂತು.
ಹ್ಮ್ ಹ್ಮ್
ಏನಂತ ಅದಕ್ಕೆ ಪರ್ಫೆಕ್ಟ್ ಆಗಿ ಏನು ಅಂತ ಹೇಳಲಿಕ್ಕೆ ನನಗೇನು ಸೊ ಇದು ಯೋಚನೆ ಬರ್ತಾ ಇಲ್ಲ.
ಹ್ಮ್ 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 ಅಂದ್ರೆ ನೀವು ಈ ಮದುವೆ ಕಾರ್ಯಕ್ರಮಕ್ಕೆ ಫೋಟೋ ಸ್ಟುಡಿಯೋಕ್ಕೆ ಹೋದಾಗ ನೀವು ಹಾಡ್ತಿದ್ದೀರಾ ಅಂತಲ್ಲ?
ಹಾಡುದನ್ನು ನೋಡ್ತಿದ್ದೆ ಅಂತ ಹೇಳ್ಬೋದು ಅಷ್ಟೇ.
ಅದೇ.
ಬೇರೆಯವರು ಹಾಡುದನ್ನು ನೋಡಿ ನನಗೆ ಸಹ ಹಾಡಬೇಕು, ಮತ್ತೆ ಹಾಡ್ಬೇಕು ಅಂತ ಇಷ್ಟ ಇತ್ತು ಮೊದ್ಲಿಂದಲೇ.
ಹ್ಮ್ ಹ್ಮ್
ಹಾಡುವಂತ ಒಂದು ಅದೇ ಕಲೆಗೊಂದು ಇದಿತ್ತು ನನ್ನ ಹತ್ರ.
ಹ್ಮ್ ಹ್ಮ್
ಅಂಕುಡೊಂಕು ದಾರಿ ಬೇಡ, ಸುಂಕವಿಲ್ಲ ದೂರ ಬೇಡ, ಅಂಗಡಿಯಲ್ಲಿ ಚಂಡೆ ಬೇಡ, ಸಂತೆಯಲ್ಲಿ ನಿಂದೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಕೊಂಕು ಪಿಂಕವೆಲ್ಲ ಬೇಡ.
ಪ್ರೋಗ್ರಾಮಲ್ಲಿ ನೀವು ಹಾಡೋದು ನೋಡಿದ್ದೀನಿ, ಅದಕ್ಕೆ ಕೇಳಿದೆ.
ಹೌದೌದು, ಅದು ಇತ್ತೀಚೆಗೆ ನಾನು ಸ್ವಲ್ಪ ಪ್ರೋಗ್ರಾಮ್ ಅಲ್ಲೆಲ್ಲ ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ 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 ಹಂಗೆ ಫೇಸ್ಬುಕ್ ಲೈವ್ ಸ್ಟಾರ್ಟ್ ಆಯಿತು.
ಹಾಗೆ. ಹಾ, ಹೌದೌದು ಹೌದು.
ಈಗ ನಿಮ್ಮ ಇದರಲ್ಲಿ ಎಷ್ಟು ಜನ ಇದ್ದಾರೆ? ಫೇಸ್ಬುಕ್ ಲೈವ್ ಮಾಡ್ತೀರಲ್ಲ, ಅಂದರೆ ಹೆಂಗೆ ಅದು?
ಯಾವ್ದ್ರಲ್ಲಿ ಲೈವ್ ಅಲ್ಲಿ ಅಂದ್ರೆ ನಾವು ಗೆಸ್ಟ್ ಸಿಂಗರ್ಸ್ ಅಂತ ಹೇಳಿ ಬರ್ತಾರೆ ನಮ್ಮ ಪೇಜಿಗೆ.
ಹಾಂ ಹಾಂ
ಗೆಸ್ಟ್ ಸಿಂಗರ್ಸ್ ಬಂದಾಗ ಅವರನ್ನು ಕೂರಿಸಿಕೊಂಡು ನಾನು ಆಂಕರಿಂಗ್ ಮಾಡ್ತೇನೆ ಅದರಲ್ಲಿ.
ಹ್ಮ್ ಅಂದರೆ ಸ್ಟುಡಿಯೋಕ್ಕೆ ಬರ್ತಾರೆ.
ಹಾ, ನಮ್ಮ ಸ್ಟುಡಿಯೋದಲ್ಲಿ ಅದು ಲೈವ್ ಕೊಡುವಂತದ್ದು ಸುಳ್ಯದಲ್ಲಿ.
ಹ್ಮ್ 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 ಹ್ಮ್
ಹಾಗೆ ಹೊಸ ಹೊಸ ಗಾಯಕರೆಲ್ಲ ಬಂದು ಅವರಿಗೆ ಅವಕಾಶ ಕೊಡುವಂತ ಒಂದು ವೇದಿಕೆ ನಮ್ಮದು.
ಹ್ಮ್ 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 ಸುಮಾರು ಎಷ್ಟು ಗಂಟೆ ಮಾಡ್ತೀರಾ ಈ ಒಂದು ಲೈವ್ ಪ್ರೋಗ್ರಾಮ್?
ಲೈವ್ ಅನ್ನು ನಾವು ಸಂಜೆ 7 ಗಂಟೆಗೆ ಪ್ರಾರಂಭ ಮಾಡುದು. ಹೆಚ್ಚಾಗಿ ಶನಿವಾರ ಮತ್ತು ಭಾನುವಾರ ಮಾಡುದಿಲ್ಲ. ಬಾಕಿ ದಿವಸಗಳಲ್ಲಿ ಸಂಜೆ 7ರಿಂದ 9, 9:30, 10 ಗಂಟೆ ತನಕ ಮಾಡ್ತೇವೆ.
ಹ್ಮ್ ಹ್ಮ್ ಶನಿವಾರ ಭಾನುವಾರ ಅಂದರೆ ಯಾಕೆ?
ಶನಿವಾರ ಭಾನುವಾರ ಅಂದ್ರೆ ನೋಡೋರು ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ ನನ್ನ ಭಾವನೆ.
ಅಲ್ಲ, ಸ್ಯಾಟರ್ಡೆ ಸಂಡೇ ಅಂದರೆ ರಜೆ ಇದ್ದವ್ರು ನೋಡ್ತಾರೆ ಅಂತ ಅನ್ಸುತ್ತೆ ನನಗೆ, ಇಲ್ವಾ?
ಇಲ್ಲ ಸರ್, ಅದು ರಜೆ ಬಿಸಿ ಇರ್ತಾರೆ, ಬೇರೆ ಬೇರೆ ವ್ಯವಹಾರದಲ್ಲಿ ಬಿಸಿ ಇರ್ತಾರೆ.
ಹಾಂ
ಮತ್ತೆ ಲೈವ್ಗಳು ಬೇರೆ ಬೇರೆ ಲೈವ್ಗಳು ಆವತ್ತು ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಆ ದಿನ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಅನಿವಾರ್ಯವಾಗಿದ್ರೆ ಸಂಡೇ ಮತ್ತು ಸ್ಯಾಟರ್ಡೆ ಮಾಡ್ತೇವೆ, ಇಲ್ಲ ಅಂತ ಅಲ್ಲ, ಮಾಡ್ತೇವೆ.
ಹ್ಮ್ ಹ್ಮ್ ಈಗ ಎಷ್ಟು ಎಷ್ಟು ಪ್ರೋಗ್ರಾಮ್ ಮಾಡಿದ್ದೀರಾ ಈಗ ಲೈವ್ ಫೇಸ್ಬುಕ್?
ಲೈವ್ ಪ್ರೋಗ್ರಾಮ್ ನಮ್ಮದು 78 ಲೈವ್ ಆಯ್ತು.
ಇದು ಯೂಟ್ಯೂಬಿಗೆ ಹಾಕಲ್ವಾ ನೀವು ಇದು?
ಯೂಟ್ಯೂಬಿಗೆ ಸ್ವಲ್ಪ ಹಾಕ್ತೇವೆ.
ಹ್ಮ್
ಯೂಟ್ಯೂಬ್ ಅಲ್ಲಿ ಅಂದ್ರೆ ಅಷ್ಟು ಸೆಲೆಕ್ಟೆಡ್ ಆದದನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೇವೆ.
ಅಂದ್ರೆ ಇಲ್ಲ, ಇದು ಯೂಟ್ಯೂಬಲ್ಲಿ ಲೈವ್ ಬರಲ್ಲ ನೀವು?
ಯೂಟ್ಯೂಬ್ ಅಲ್ಲಿ ಲೈವ್ ಬರುದಿಲ್ಲ, ಅದು ಕಾಪಿ ರೈಟ್ಸ್ ಬರುತ್ತೆ ಅಂತ ಹೇಳಿ ನಾವು ಯೂಟ್ಯೂಬ್ ಅಲ್ಲಿ ಲೈವ್ ಕೊಡುದು ಸ್ವಲ್ಪ ಇಲ್ಲ.
ಹಾಂ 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 ಹಾಂ
ಅದು ಆಮೇಲೆ ಲೈವ್ ಫೇಸ್ಬುಕ್ ಅಲ್ಲಿ ಲೈವ್ ಕೊಟ್ಟು ನಂತರ ಅದನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೇವೆ.
ಹ್ಮ್ ಹಾಂ, ಸೆಲೆಕ್ಟೆಡ್.
ಹಾ ಹೌದು.
ಸಿಂಗರ್ಗಳೆಲ್ಲ ಸುಳ್ಯದವರೇ ಅಲ್ಲ ಬೇರೆ ಕಡೆಯಿಂದ ಬಂದ?
ಸಿಂಗರ್ ಸುಳ್ಯ, ಪುತ್ತೂರು ಕಡೆ ಎಲ್ಲ ದೂರ ದೂರದವರು ಬಂದು ನಮ್ಮಲ್ಲಿ ಹಾಡ್ತಾರೆ ನಮ್ಮ ಪೇಜಲ್ಲಿ.
ಹ್ಮ್ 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 ಹ್ಮ್
ಹಾಗೆ ಮತ್ತೆ ನಮಗೆ ಪರಿಚಯ ಆಗುದು, ನಾವೊಂದು ಈವೆಂಟ್ ಅಂತ ಹೇಳಿ ಕೂಡ ಮಾಡ್ತೇವೆ ಸುಳ್ಯದಲ್ಲಿ.
ಹಾಂ ಅದು ಯಾವ ಥರ?
ಸಿಂಗಿಂಗ್ ಈವೆಂಟ್ ಅಂತ ಹೇಳಿ, ಅದು ವರ್ಷದಲ್ಲಿ 2-3 ಎಲ್ಲ ಇರ್ತದೆ.
ಹ್ಮ್ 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 ಅಂದರೆ ಬೇರೆ ಕಡೆ ಮಾಡ್ತೀರಾ?
ಈಗ ಅದು ಬೇರೆ ಹಾಲ್ ಅಲ್ಲಿ ಮಾಡ್ತೇವೆ, ಹಾಲ್ ಅಲ್ಲಿ ಹಾಲ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಇವೆಂಟ್ ಮಾಡುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ದೂರ ದೂರದವರೆಲ್ಲ ಬೇರೆ ಬೇರೆ ಕಡೆಯಿಂದ, ಮೈಸೂರು, ಹಾಸನ, ಮಡಿಕೇರಿ, ಮಂಗಳೂರು, ಕಾಸರಗೋಡು ಸೈಡ್ ಇಂದೆಲ್ಲ ಬರ್ತಾರೆ, ಮೂಡಬಿದ್ರೆ ಈ ಕಡೆಯಿಂದೆಲ್ಲ ಬಂದು ನಮ್ಮ ಈವೆಂಟ್ ಅಲ್ಲಿ ಹಾಡ್ತಾರೆ.
ಹ್ಮ್ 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 ಹ್ಮ್. ಈಗ ಆಗಸ್ಟ್ 17 ಮಾಡ್ತಾ ಇದ್ದೀರಾ ಅನ್ಸುತ್ತಲ್ವ?
ಆಗಸ್ಟ್ 17ಕ್ಕೆ ನಮ್ದು ಈವೆಂಟ್ ಇದೆ ಈಗ, ನೆಕ್ಸ್ಟ್ ಈವೆಂಟ್ ಭಾನುವಾರ.
ಹ್ಮ್ ಹ್ಮ್. ಇದು ಅದಕ್ಕೀಗ ಇದೆಲ್ಲ ನೀವು ಖರ್ಚು ವೆಚ್ಚ ಎಲ್ಲ ನಿಮಗೆ?
ಖರ್ಚು ವೆಚ್ಚ ಎಲ್ಲ ನಾವು ಮಾಡ್ತೇವೆ, ಏನಾದ್ರೂ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತೇವೆ. ಸ್ಪಾನ್ಸರ್ ಸ್ವಲ್ಪ ನೋಡ್ತಾ ಇರ್ತೇವೆ.
ಹ್ಮ್ ಹ್ಮ್, ಅದೇ ಅದೇ ಅದೇ.
ಸ್ವಲ್ಪ ಅಂದ್ರೆ ಯೂಟ್ಯೂಬ್ ಗೆ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಆಡ್ ಕೊಡ್ತಾರೆ ಬೇರೆ ಆಡ್ ಕೊಡುವಾಗ ಅವರದ್ದು ಆಡ್ ತಗೊಂಡು ನಾವು ಸ್ಪಾನ್ಸರ್ ತಗೊಂಡು ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್. ಈಗ ನೀವು ಮಾಡೋದಾದ್ರೆ ನಿಮ್ಮಲ್ಲಿ ನೀವು ಒಬ್ಬರೇ ಈಗ?
ಯಾವುದು?
ಅಂದರೆ ಪ್ರೋಗ್ರಾಮ್ ಕವರೇಜ್ ಮಾಡೋದು ನೀವು ಒಬ್ಬರೇ?
ಹಾ ಹೌದೌದು, ಹಾ ಹೌದೌದು. ಸಾಧಾರಣ ನಾವು ಒಬ್ನೇ, ಮತ್ತೆ ನನ್ಗೆ ಸಹಾಯಕ್ಕಾಗಿ ಇದ್ದಾರೆ ಒಂದಿಬ್ರು ಜನ. ಮತ್ತೆ ನಮ್ಮ ಸಂದೀಪ್ ಅಂತ ಹೇಳಿ ಒಬ್ರು ಇದ್ದಾರೆ ನಮ್ಮ ಸುಳ್ಯದಿಂದ.
ಹ್ಮ್ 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 ಹ್ಮ್
ಅವರು ಸ್ವಲ್ಪ ನಮ್ಮ ಲೈವ್ ಅನ್ನೆಲ್ಲ ನೋಡ್ಕೊಳ್ತಾರೆ, ಸ್ವಲ್ಪ ಈ ಯಾವುದು ಸೌಂಡ್ ಸಿಸ್ಟಮ್ ಅನ್ನೆಲ್ಲ ನೋಡ್ಕೊಳ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ ಹ್ಮ್. ಅದಕ್ಕೆ.
ಆಮೇಲೆ ವಿಶ್ವನಾಥ್ ಅಂತ ಹೇಳಿದ್ದಾರೆ ನಮ್ಮ ಸುಳ್ಯದಿಂದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಗಾಯಕಿಯಾಗಿ ಸ್ವಲ್ಪ ನಮಗೆ ಸಪೋರ್ಟ್ ಮಾಡುವಂತದ್ದು ಪಲ್ಲವಿ ಅಂತ ಹೇಳಿ ಸುಳ್ಯದಿಂದ.
ಹ್ಮ್ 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 ಹ್ಮ್
ಮತ್ತೆ ನಮಗೆ ಸಹಕಾರಕ್ಕಾಗಿ ಆರ್ಥಿಕ ಸಹಾಯವಾಗಿ ಮೈನ್ ಆಗಿ ಮಾಡ್ತಾ ಇದ್ದಾರೆ ರಾಜೇಶ್ ಸಾಬ್ ಅಂತ ಒಬ್ರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಶಿವಾನಂದ್ ಅಂತ ಹೇಳಿ ಒಬ್ರು KSRTC ಅವರಿದ್ದಾರೆ.
ಹ್ಮ್ ಹ್ಮ್
ಇವರೆಲ್ಲ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಶಶಿಧರ ಕೇಪು ಅಂತ ಹೇಳಿ ಒಬ್ರು ಇದ್ದಾರೆ ನಮ್ಮ ಸುಳ್ಯದವರು, ಅವರು ಕೂಡ ಸ್ವಲ್ಪ ಆಡ್ ಕಲೆಕ್ಷನ್ ಮಾಡಿಕೊಟ್ಟು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಹಾಗೆ
ಅಲ್ಲ, ಈಗ ಸ್ಟೇಜ್ ಹಾಕಿ ಪ್ರೋಗ್ರಾಮ್ ಮಾಡ್ತೀರಲ್ಲ, ಸ್ಟೇಜ್ ಒಂದು ಹಾಲ್ ಬುಕ್ ಮಾಡಿ, ಅದಕ್ಕೆಲ್ಲ ನೀವು ಒಬ್ಬರೇನೋ ಅಲ್ಲ ಜೊತೆಗೆ ಬರ್ತಾರ ಇವರೆಲ್ಲ?
ಹೌದು, ಸಹಕಾರ ಕೊಡ್ತಾರೆ ಎಲ್ರು, ಸಹಕಾರ ಕೊಡ್ತಾರೆ ಸ್ವಲ್ಪ.
ಹ್ಮ್ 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 ಹ್ಮ್.
ಇವರೆಲ್ಲ ಸ್ವಲ್ಪ ಸಹಕಾರ ಕೊಡ್ತಾರೆ ಎಲ್ರು. ಈ ನಾನೀಗ ಹೆಸರು ಹೇಳಿದವರೆಲ್ಲ ಸಹಕಾರ ಕೊಡ್ತಾರೆ.
ಅದೇ ಅದೇ ಅದೇ.
ಅದು ಮೇನ್ ಆಗಿ ನಾನೇ ಕ್ರಿಯೇಷನ್ ನಾನೇ ಮಾಡುವಂತದ್ದು.
ಈಗ ಈಗ ಅದು ಎಷ್ಟು ಗಂಟೆಗೆ ನಾಡ್ದು 17ಕ್ಕೆ?
17ನೇ ತಾರೀಕಿಗೆ ಅದು ಬೆಳಿಗ್ಗೆ 8 ಗಂಟೆಯಿಂದಲೇ ಪ್ರಾರಂಭ ಮಾಡ್ತೇವೆ, ಸಂಜೆ 7 ಗಂಟೆವರೆಗೆ ಇರುತ್ತೆ.
ಅಂದರೆ ಬೆಳಿಗ್ಗೆ?
40 ಗಾಯಕರಿಂದ ಮೇಲೆ ಇರ್ತಾರೆ ಗಾಯಕರು.
ಓ, ಅಂದರೆ
ಒಬ್ಬೊಬ್ಬರಿಗೆ 3-3 ಹಾಡು ಕೊಡುವ ಇದಿದೆ.
ಬೆಳಿಗ್ಗೆಯಿಂದ ಸಂಜೆವರೆಗೆ.
ಹಾ ಹೌದೌದು.
ಈಗ ಪಬ್ಲಿಕ್ ಬರ್ಬೋದು ನೋಡೋಕ್ಕೆ?
ಹಾ, ನೋಡೋಕೆ ಪಬ್ಲಿಕ್ ಬರ್ಬೋದು.
ಪ್ರೋಗ್ರಾಮ್ ನಡೀಲಿ, ಚೆನ್ನಾಗಿ ನಡೀಲಿ. ನಾನು ಇದು
Okay, thank you sir, thank you.
ಆಮೇಲೆ ಇದು ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಿದ್ದೀರಲ್ಲ ಇವಾಗ?
ಶಾರ್ಟ್ ಫಿಲ್ಮ್ ಸ್ವಲ್ಪ ಒಂದು ನಮ್ಮದೊಂದು 5 ಶಾರ್ಟ್ ಫಿಲ್ಮ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ.
ಹ್ಮ್ ಹ್ಮ್. ಮುಂದೆ?
ಮುಂದೆ ಈಗ ಸದ್ಯಕ್ಕೆ ಇಲ್ಲ, ನೋಡ್ಬೇಕಷ್ಟೇ.
ಹ್ಮ್ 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 ಹ್ಮ್
ಮತ್ತೆ ಒಂದು ಶಾರ್ಟ್ ಫಿಲ್ಮ್ ನಮ್ಮದು ಜಿಲ್ಲಾ ಮಟ್ಟದಲ್ಲಿ ತೃತೀಯ ಬಹುಮಾನ ಪಡೆದಿದೆ, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಲ್ಲಿ.
ಹ್ಮ್. ಅದೇ ಅದೇ. ಹೊಸದಾಗಿ ಬೇರೆ ಏನಾರು ಮಾಡೋದಿದೆಯಾ?
ಹೊಸದಾಗಿ ಏನು ಬೇರೆ ಇಲ್ಲ. ಮತ್ತೆ ಆಲ್ಬಮ್ ಸಾಂಗ್ ಒಂದು ಮಾಡಿದ್ದೇನೆ ನಾನು, ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ ಅದು.
ಹ್ಮ್ ಹ್ಮ್
ಆತ್ಮಾರಾಮ.
ನಿಮ್ಮ ಇದೇ ರೀತಿಯ ಏನು ಕಲೆಗೆ ಪ್ರೋತ್ಸಾಹ ನಿರಂತರ ಸಾಗಲಿ.
Thank you, thank you, ಧನ್ಯವಾದಗಳು sir.
ಇನ್ನಷ್ಟು ಪ್ರೋಗ್ರಾಮ್ ಲೈವ್ಗಳು ನಡೀಲಿ. ಆದಷ್ಟು ಯೂಟ್ಯೂಬ್ಗೆ ಬನ್ನಿ, ನಿಮಗೆ ಸ್ವಲ್ಪ ಆರ್ಥಿಕ ಸಹಾಯ ಬರಲಿ ಅಂತ ನಮ್ಮದೊಂದು ಇದು. ಹೊಸದಾಗಿ ಬೇರೆ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿ.
Okay sir, okay okay.
ಯಾಕೆಂದರೆ ನಿಮ್ಮದು ಈಗ ಕಲಾವಿದರು ಹೆಂಗೂ ಬರ್ತಾರಲ್ಲ ಅವರ.
ಹೌದೌದು ಹೌದು, ಕಲಾವಿದರಿದ್ದಾರೆ.
ಹ್ಮ್ ಹ್ಮ್
ಸ್ಪಾನ್ಸರ್ ಅದು ಏನಂದ್ರೆ ಸ್ವಲ್ಪ ಯೂಟ್ಯೂಬ್ ಯಾವುದು ಶಾರ್ಟ್ ಫಿಲ್ಮ್ ಮಾಡೋದು ಮಾಡ್ಬೋದು. ಜನರದ್ದು ಈಗ ಈ ನಮ್ಮ ಜೊತೆ ಬರ್ತಾರಲ್ಲ ಆ ಕಲಾವಿದರು ಮತ್ತೆ ಕ್ಯಾಮರಾಮ್ಯಾನ್ ಅವರು ಇವರೆಲ್ಲ, ಇವ್ರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದೇ ದೊಡ್ಡ ಕಷ್ಟ ಅಂತ ಕಾಣುತ್ತೆ ನಂಗೆ.
ಹ್ಮ್ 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 ಹ್ಮ್. ಅಲ್ಲ, ನಿಮಗೀಗ ಫೇಸ್ಬುಕ್ ಲೈವ್ ಮಾಡ್ತೀರಲ್ಲ, ಹಾಕ ಕಲಾವಿದರನ್ನೇ ಹಾಕೋಬಹುದಲ್ಲ.
ಹೌದೌದು. ಹೌದೌದು, ಹಾಕೊಳ್ಳು ಕಲಾವಿದರು ಸಿಗ್ತಾರೆ.
ಹ್ಮ್. ಹಾಂ, ಅದೇ ಯಾಕೆ ದೊಡ್ಡದೆಲ್ಲ ಮಾಡ್ಕೋಬೇಕು. 1 ನಿಮಿಷ 2 ನಿಮಿಷ ಮಾಡೋಕೆ ಹೋದರೆ ನಿಮಗೆ ಯೂಟ್ಯೂಬ್ ಬಂದಲ್ಲೂ ಕೂಡ ಆ್ಯಡು ಬರುತ್ತೆ, ಇದ್ರ ಜೊತೆಗೆ ಇದು ಬರುತ್ತಲ್ಲ.
ಹೌದೌದು ಹೌದೌದು, ಕಂಟೆಂಟ್ ಬೇಕು ಮತ್ತೆ ಕಂಟೆಂಟ್, ಒಳ್ಳೆ ಕಂಟೆಂಟ್ ಇದ್ರೆ ಒಳ್ಳೇದು.
ಹ್ಮ್ ಹ್ಮ್. ಕಂಟೆಂಟ್ ನಾನು ಕೊಡ್ತೀನಿ ಬಿಡಿ.
ಮತ್ತೆ ಪ್ರಶಸ್ತಿಯ ಬಗ್ಗೆ ಹೇಳುವುದಾದ್ರೆ ಪ್ರಶಸ್ತಿಗಳನ್ನು ನಾನು ಹೆಚ್ಚಾಗಿ ಸ್ವೀಕರಿಸುವುದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅರ್ಹತೆ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ಆಮೇಲೆ ಸ್ವೀಕರಿಸುವಂತ ಭಾವನೆ ನನ್ನಲ್ಲಿದೆ.
ಹ್ಮ್. ಹಂಗಿಲ್ಲ, ಈಗ ಪ್ರಶಸ್ತಿ ಯಾವ ಥರ ಕೊಡೋದು, ಜನ ನೋಡಿ ಕೊಡೋದಲ್ವಾ?
ಹೌದೌದು,
ಹಾಗೆ ತಗೊಳ್ಳಿ, ಅದ್ರಲ್ಲೇನಿದೆ.
ಕೊಡುದಲ್ಲ, ತಗೊಳ್ಳುವಂತದ್ದು.
ನೀವಾಗಿ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಜನ ಅವರಾಗಿ ಕೊಟ್ಟು ಒಂದು ಫಂಕ್ಷನ್ ಮಾಡೋದಲ್ಲಿ ಕೊಟ್ಟರೆ ಅದನ್ನ ತಗೊಳ್ಳಿ.
ಹೌದೌದು
ನೀವಾಗಿ ಅರ್ಜಿ ಹಾಕಿ ತಗೊಳ್ಳೋದು ಬೇರೆ, ಅದರ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದೌದು, ಅದೇ ಅದೇ, ಹೌದು
ಈಗ ಜನ ಕೊಟ್ಟು ತಗೊಳ್ಳಿ, ಅದು ಗೌರವ ಇದಲ್ವಾ?
ಹೌದೌದು.
ಹ್ಮ್.
ಅದಕ್ಕೆ ಈಗ ಪ್ರಶಸ್ತಿಗಳು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಅಂತೆಲ್ಲ ಬರುತ್ತೆ. ಅದಕ್ಕೆ ನಮಗೆ ಅರ್ಹತೆ ಬೇಕಲ್ಲ ಅದನ್ನು ತಗೊಳ್ಳುವಂತದ್ದು.
ಹೌದೌದು, ಖಂಡಿತ. ಈಗ ನಿಮ್ಮ ಕೈಯಿಂದ ದುಡ್ಡು ತಗೊಂಡು ಕೊಡೋದು ಅದು ಒಳ್ಳೇದಲ್ಲ, ಅದು ತಗೊಳ್ಳೋದು ಒಳ್ಳೇದಲ್ಲ ಅಲ್ವಾ?
ಹೌದು, ಅದೇ ಅದೇ ಅದೇ, ಹೌದೌದು, ಹಾಗೆ ಹೌದು, ಅದೇ ಅದೇ.
ಪ್ರಶಸ್ತಿ ಜನ ಕೊಟ್ಟರೆ ತಗೊಳ್ಳಿ, ಅದಕ್ಕೇನು. ಓಕೆ, ನಿಮ್ಮ ಈ ಕಾರ್ಯಕ್ರಮ ನಿರಂತರವಾಗಿ ಸಾಗಲಿ.
Okay sir, okay,
ಮತ್ತೆ ಇನ್ನೊಂದು ಕಾರ್ಯಕ್ರಮ ಸಿಗೋಣ.
thank you, thank you, ಧನ್ಯವಾದಗಳು.
Okay okay, thank you, thank you.